ಬಾರ ಎಲ್ಲಿ ಗೌಡ ಅನ್ಸ್ಕೊತಿರೋ ನೀವು ಹೊರಕ್ ಬಾ, ಹೊರಕ್ ಬಾರ ಎಲ್ಲಿ. ಏನ್ ನಿಂದೆ ಎಲ್ಲ ಏನು ಮಾತುಕತೆ ಎಲ್ಲ ನಿಂದೆ ಆಗ್ಬಿಟ್ಟೈತಿ. ಬಾರ ಎಲ್ಲಿ ಹೊರಕ, ಏನೇ ನಿಂದು?
ಯಾವನ ನೀನು ಯಾವನ ನೀನು ಎದಕ್ಕೆ ಬಾಗ್ಲತ್ರ ಬಂದು ಜಗಳ ಮಾಡ್ತಿ? ನಮ್ಮ ಮನೆ ಹತ್ರನೇ ಜಗಳ ಮಾಡು ಅಂತ ಹೇಳ್ಕೊಟ್ಟಾರೇನ? ಯಾರು ಜಗಳ ಮಾಡು ಅಂತ ಹೇಳ್ಕೊಟ್ರದು? ಎದಕ್ಕೆ ಬಂದಿ ನಮ್ಮ ಮನೆ ಹತ್ರಕ್ಕ? ಎದಕ್ಕೆ ಬಂದಿ ಅಂತ ಕೇಳ್ತಿರೋದು?
ಏ ನಿಂತರ ಚಿಕ್ಕ ಮಕ್ಳ ಹತ್ರ ಮಾತಾಡಲ್ಲ, ದೊಡ್ಡವ್ರು ಯಾರಾದ್ರ ಕರಿ. ಹಾ ನಾನು ನೋಡ್ತಾನ ಅದೀನಿ. ಓ ಒಬ್ರಿಲ್ಲ ಅಂದ್ರೆ ಒಬ್ರಿನ ಮಕ್ಳು ಮಾಡ್ಕೊಳಕ ಎತ್ಲು ಮಾಡೋಣ ಅವನು, ಕರಿ ಅವನ್ನ.
ಯಾರೇ ನೇಹ, ಯಾರೇ ಮನೆ ಹತ್ರ ಬಂದಿರೋದು? ಯಾಕೆ ಜಗಳ ಮಾಡ್ತವ್ರೆ? ಏನಂತೆ? ಯಾರೇ ಇವಯ್ಯ ಈ ಊರಕ್ಕ ಹೊಸ್ದಾಗ್ ನೋಡಕತ್ತಾನೆ? ಯಾರಿವಯ್ಯ? ಅದ್ಯಾರೋ ಗೊತ್ತಿಲ್ಲ ಕಣಮ್ಮ, ಬಂದು ಮನೆ ಹತ್ರಕ್ಕ ಅವ್ರ ಗೌಡನ್ ಕರಿ ಗೌಡನ್ ಕರಿ ಅಂತ ಆಗ್ಲೆಲ್ಲ ಕರಿತಾನ. ಹ್ಞೂ ಯಾರು ಏನು ಎತ್ತ ಅಂತ ನಂಗೆ ಗೊತ್ತಿಲ್ಲ ಇವಯ್ಯ, ಯಾರು ನೀನೇ ಕೇಳು. ಹ್ಞೂ ಎದಕ್ಕೆ ಬಂದಾನ ಇಲ್ಲಿಗ ಅಂತೇಳಿ. ಯಾರಲ್ಲ ನೀನು ಅಟಿ ತಕ್ ಬಂದು ನನ್ನ ತಮ್ಮನ ಕೇಳ್ತೀಯೇನ? ಯಾರು ಬೇಕು ಎದಕ್ಕೆ ಆಗ್ಲಿಲ್ಲ? ಹ್ಞೂ ನಿನ್ ಗೌಡನ್ ಕರಿ ಗೌಡನ್ ಕರಿ ಅಂತೀಯಲ್ಲ, ಯಾಕಲ್ಲ? ಯಾರಲ್ಲ ನೀನು ಹೊಸ್ದಾಗ್ ನೋಡಕತ್ತಾನೆ ಅಂತ ಹೇಳಕತ್ತಿಲ್ಲೇನ? ಯಾರು ಅಂತ ಹೇಳು ಒಂಚೂರು. ಎದಕ್ಕ ನನ್ನ ತಮ್ಮನ್ ಕೂಗಕತ್ತಿ?
ನಾನು ಜಯಮ್ಮವ್ರ ಅಣ್ಣ, ಹಾ ರೆಡ್ಡಿ ಅಂತ ಹೇಳಿ. ಹಾ ನಮ್ಮ ಹುಡುಗಿಗೆ ನಮ್ಮ ಹುಡುಗಂಗೆ ಮಾಡ್ಕೋಬೇಕು ಅಂತ ಇರುದ ಹೆಣ್ಮಗಿನ. ಹ್ಞೂ ನಮ್ಮ ತನುನ ತರುಣಂಗಿ. ನೀನೇನು ನಿನ್ ಮಗು ಮಾಡ್ಕೊಂತೀನಿ, ನಿನ್ನ ತಮ್ಮಂಗ್ ಮಾಡ್ಕೊಂತೀನಿ, ಮಣಗ್ ಮಾಡ್ಕೊಂತೀನಿ ಅಂತ ಕುಂತಿ ಅಂತ ಎದಕ್ಕ?
ಅವ್ರವ್ವ ಅಪ್ಪ ಒಪ್ಕೊಂಡವ್ರಕಲ್ಲ, ಅದಕ್ಕೆ ಮಾಡ್ಕತೀನಿ ಅಂತ ಹೇಳಕತ್ತಾನೆ. ನೀನೇನು ನನ್ನ ಹತ್ರ ಬಂದು ಬೊಗಳಕತ್ತಿ? ಹೋಗ ಅವ್ರ ಮುಂದೆ ಹೇಳೋಗು, ಮಾಡ್ಕೊಳಕಿಲ್ಲ ಬಿಡಕಿಲ್ಲ ಅಂತ ಅಂತಂತಲ್ಲ ಅವ್ರಿಗೆ ಹೇಳೋಗು. ಅದನ್ನ ಬಿಟ್ಟು ನಮ್ಮ ಹತ್ರ ಯಾಕೆ ಬಂದು ಜಗಳ ಮಾಡ್ತಿ? ಅವರಪ್ಪ ಅವರವ್ವ ಇಬ್ರು ಒಪ್ಕೊಂಡಿರೋದಕ್ಕೆ ನಾವು ಮಾಡ್ಕತಿರೋದು. ನೀನೊಬ್ಬ ಬಂದು ಏನೋ ಗಂಟೆ ಆಡ್ಸ್ಕೊಂಡಿಲ್ಗ? ಹ್ಞೂ ಎದಕ್ಕೆ ಹಂಗ ಹಿಂಗ ಅಂತೇಳಿ ಗಂಟ್ಲಾರಕ ಮಟ್ಕ.
ಯಾರಕ್ಕ ಇವನು ಇವತ್ತು ಹೊಸ್ದಾಗ್ ನೋಡಕತ್ತಿರೋದು? ಹಾ ಎದಕ್ ಬಂದಿದ್ದಾರ ಮನೆ ತಕ? ಯಾರು ಇವನಕ್ಕಯ್ಯ? ಓಹೋ ನನ್ನ ತನು ಮಂಗ್ ನೋಡ್ರಿ ಹುಡುಗ ಇವನಿಗೇನ? ಹ್ಞೂ ನೋಡಕ್ ಹೆಂಗದ ನೋಡ ಮುದಿಯತ. ಅದಕ್ಕೆ ನಮ್ಮ ಮಂಗ ಇಷ್ಟಿಲ್ಲ ಇವನ್ ಕಂಡ್ರ. ಓಹೋ ಇದಿಲ್ಲಿ ಹಿಂಗ್ ನಡ್ದೈತೇನ? ಹಾ ನೋಡಕ್ ಮುದಿಯತ ನಂಗಿದಿ. ಈ ವಯಸ್ಸಾಗ ನಿನ್ ಮದುವೆ ಬೇಕೇನ? ನಿನ್ ಮಕ್ಳು ಮೊಮ್ಮಕ್ಳಾಗಿದ್ರ ಮೊಮ್ಮಕ್ಳು ಮದುವೆ ವಯಸ್ಸಿಗೆ ಬರ್ತಿದ್ವಪ್ಪ, ಇವಾಗ ಮದುವೆ ಮಾಡ್ಬೇಕಿತ್ತು ನಿನಗೆ. ನಿನ್ಗೆ ಇಂಥ ವಯಸ್ಸಾಗ ಮದುವೆ ಬೇಕೇನ? ನಾಚಿಕೆ ಕೆಲವು ನಿನ್ ಜನ್ಮಕ್ಕ.
ಏನೇನೋ ನೀನು ಏನೇನೋ ನೀನು ನನ್ನ ತಮ್ಮನ್ ನೋಡ್ಬಿಟ್ಟು ನನ್ನ ತಮ್ಮನ್ ನೋಡ್ಬಿಟ್ಟು ವಯಸ್ಸಾದನು ಹಂಗ ಹಿಂಗ ಮುದಿಯಾತ ಹಂಗ ಹಿಂಗ ಅಂತ ಮಾತಾಡ್ತೀಯಲ್ಲ, ಇವೆಲ್ಲ ಪರಿಣಾಮ ನೆಟ್ಕಿರಕಿಲ್ಲ ನೋಡು. ಓ ಇಂಥವೆಲ್ಲ ಮಾತಾಡ್ಗಿಡಿ ಅಂದ್ರ ಬೇಸ್ ಮಾತಾಡಕತ್ತವೆ ಅನ್ಬಿಟ್ಟು ತಲೆ ಮ್ಯಾಕ್ ಬಂದು ಕುಂತ್ಕೊಳ್ಳೋದಲ್ಲ ಕಲ. ಓ ಹೋಗಿ ನಿನ್ ತಂಗಿ ನಿನ್ನ ತಂಗಿ ಗಂಡಂಗೆ ಹೇಳ್ಕೊಲ್ಲ, ಬಂದು ನನ್ನ ಹತ್ರ ಏನಿಲ್ಲ ಹೇಳ್ತಿ? ಅವ್ರಕ್ಕೆಲ್ಲ ಒಪ್ಕೊಂಡಿರೋದು. ಓ ಆ ದೇವಿನ ಕೊಟ್ಟು ಮದುವೆ ಮಾಡ್ತೀವಿ ಅನ್ಕಂದ್ರು ಆ ದೇವಿ ಓಡೋಗ್ ಮದುವೆ ಆದ್ಲು, ಅದಕ್ಕೆ ನಮಗೆ ಮದುವೆ ಮಾಡಕೊತ್ತಾರ, ಅದ್ರಾಗ ಏನು ತಪ್ಪೈತಿ? ಹಾ ಹೋಗ ಅವ್ರನ್ನ ಕೇಳ್ಕಲ್ಲ.
ಅರೆ ಲಕ್ಷ್ಮಿದು ಅಕ್ಕ, ಬೆಳಗ್ಗೆದ್ದು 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 ಎಂಟರ್ಟೈನ್ಮೆಂಟ್ಗೆ ಸಿಗ್ತಾ ಇದೆ ನೋಡಿ. ಆ ಇವ್ರದಕ್ಕೆ ಏನ ಜಗಳದ್ದು ಮಾಡ್ತಾ ಇದ್ದಾರೆ ಊರ್ದು ಗೌಡ್ರು. ನಮ್ದಕ್ಕೆ ಏನೋ ಗೊತ್ತಿಲ್ಲ, ನಮ್ದಕ್ಕೆ ನಿಮ್ದಕ್ಕೆ ಹೋಗ್ಬೇಕಾದ್ರೆ ಇಂಥದ್ದು ಎಂಟರ್ಟೈನ್ಮೆಂಟ್ಗೆ ಸಿಗುತ್ತೆ ಅಲ್ಲ ಲಕ್ಷ್ಮಿದು ಅಕ್ಕ. ಹ್ಞೂ ಕಡೆ ಪಾತಿಮ, ಇಂಥ ಜಗಳಗಳೆಲ್ಲ ನೋಡಿದಾಗ ಏನೋ ಒಂಥರ ನಗ ಬರ್ತಾವ, ಅದಕ್ಕೆ ನಿಂತ್ಕೊಂಡು ನೋಡ್ಕೊ ಇರು. ಹ್ಞೂ ಇಂಥ ಜಗಳ ನೋಡಕ ಏಟು ದಿನದಿಂದ ಕಾಯ್ತಿರ್ತೀವಿ ಗೊತ್ತಾ? ಇಂಥ ಜಗಳಗಳು ಕಣ್ಣು ಕಾಣೋದೇ ಅಪರೂಪ. ಹ್ಞೂ ನೋಡಕ್ಕೆ ಒಂಥರ ಚಂದ.
ಅವ್ರೇನೋ ಮದುವೆ ಮಾಡ್ಕೊಡ್ತಾರೆ, ನಿಮ್ಗೆ ನಾಚಿಕೆ ಮನೆ ಮರೀತಿಲ್ಲ ಏನ? ನಿಮಗೆ ನೀವು ಮಾಡ್ಕೋಬೇಕು ಬೇರೆ ಕಡೆ ಎಲ್ಲರೂ ಇಲ್ವೇನ? ನಿಮ್ಮ ಮಕ್ಕಳ ಮಗ್ಳಿಗೆ ಅವ್ರನ್ನ ಮದುವೆ ಮಾಡ್ಕೋಬೇಕಿತ್ತು. ನೋಡಕ ಬೇಸದಳ, ನಿನ್ಗೆ ಸೂಟು ಆಗ್ತಿದ್ಲಪ್ಪ. ನಿಂಗೆ ಏನಾರ ಕೂದ್ಲು ಅವ್ಳಿಗೆ ಕೆಂಚ್ ಕೂದ್ಲು ಮದುವೆ ಆಗ್ಬೇಕಿತ್ತು ಹಾಕಿ ನೀ. ಹ್ಞೂ ಅದನ್ನ ಬಿಟ್ಟು ಹೋಗಿ ಹೋಗಿ ನನ್ನ ತಂಗಿ ಮಕ್ಳು ಬೇಕಾಗಿತ್ತೇನಾ? ಹ್ಞೂ ನನ್ನ ತಮ್ಮ ನನ್ನ ತಮ್ಮ ತಂಗಿ ಗಂಡ ಏನು ಮಾತಾಡಕ್ಕಿಲ್ಲ ಬಿಡಕ್ಕಿಲ್ಲ ಹಂಗ ಹಿಂಗ ಅಂತೇಳಿ ಅವಳನ್ನ ಅವನ್ನ ಮದುವೆ ಆಗಕ್ಕೆ ನಿಂತಿಯಲ್ಲ, ಅವ್ನು ಹೇಳ್ದ ಪುಟ್ಟ ಅಂತೇಳಿ ಆ ಹುಡುಗಿಗ ಜೀವನ ಹಾಳು ಮಾಡ್ಬೇಕಂತ ನಿಂತಿಯಲ್ಲ. ನಾಲ್ಗೆ ಮ್ಯಾಗ ಇಡ್ತಿರ್ಬೇಕು. ಹ್ಞೂ ನಾಲ್ಗೆ ಮ್ಯಾಗ ಇಡ್ತಿಲ್ಲ ಅಂದ್ರೆ ನಾಲ್ಕು ಕುಯ್ದು ನಾಯಿ ನೀರಿಗೆ ಹಾಕ್ಬಿಡ್ತೀನಿ. ಇಂಥವೆಲ್ಲ ನನ್ ಕೂಟ ಮಾತು ಕಿತ್ತಾಡ್ ಕೂಡ್ದು. ಓ ಏನು ಮೆತ್ಕದ ಅನ್ಬಿಟ್ಟು ತಲೆ ಮ್ಯಾಕ ಬಂದು ಕುಂದ್ರುತಿ. ಯಾರ್ ಕೇಳಕತ್ತಿ? ಯಾರ್ ಕೇಳ್ತಿಲ್ಲ? ಇಂಥವೆಲ್ಲ ಬೇಸ್ ಮಾತಾಡ್ತಾನೆ ಅನ್ಬಿಟ್ಟು ಸತ್ರ ತಿಳ್ಕೊಬಿಡ ತಿಳ್ಕೊಬಿಡೋದ್ನ.
ಓ ಅಣ್ಣಯ್ಯ, ನೀವು ಜಯಮ್ಮರ ಅಣ್ಣನಿಯೇ, ಓ ನಾನ್ ನಿಮ್ಮನ್ನ ನೋಡಿದಿ ಕಣ. ಹ್ಞೂ ನೀವೇ ತಾನೇ ರೆಡ್ಡಿ ಅಂದ್ರ? ಅಯ್ಯೋ ಈ ಗೌಡ ಮಾಡ್ತಿರೋದು ಭಾಳ ತಪ್ಪೈತೆ ಬಿಡ್ರಿ. ಹ್ಞೂ ಎಲ್ಲಾರು ಹೆಣ್ಮಕ್ಳು ಸೊಸದಂತ ಅಕ್ಕನ ಮಕ್ಳೇ ಅದಾರ, ಹೋಗಿ ಹೋಗಿ ಜಯಮ್ಮನ ಮಗಳನ್ನ ಮತ್ತೆ ಕಲವನ್ ಮಗಳನ್ನ ಮದುವೆ ಐತೀನಿ ಅಂತನ.
ಏಯ್ ನೀನು ಮಾತಾಡ್ಬೇಕು ಬರ್ಬೇಡಕನ ಲಕ್ಷ್ಮಿ. ಹ್ಞೂ ನಮ್ಮ ನಮ್ಮ ವಿಚಾರ ನಾವೇನಾರು ಮಾತಾಡ್ಕತ್ತೀವಿ, ನೀನು ಹೊರಕ ಬರೋ ಕೂಡ್ದು. ಎದಕ್ಕೆ ಬಂದು ಮಾತಾಡ್ತಿಲ್ಲ? ಎದಕ್ಕೆ ಬಂದು ಮಾತಾಡ್ತೀನಿ? ನಾನೇನಾರು ನಿಮ್ಮ ಮನೆ ಜಗಳದಾಗ ಬಿಟ್ಟಾಗ ಬಂದು ಮಧ್ಯಕ್ಕೆ ಮಾತಾಡ್ತೀವೇನ? ನೋಡಿದ್ವಾ ನೆಟ್ವಾಗಿ ಓದೋ ಸುಮ್ಕಿರ್ಬೇಕು. ನೀನು ಜಗಳ ನೋಡಕ್ ಬರ್ಬೇಡ ಅಂತಂದಿಲ್ಲ. ನಾವು ನಿಮ್ಮ ಮನೆ ಜಗಳದಾಗ ನಾವು ಬರ್ತೀವಿ. ಹಂಗನ್ಕಂದು ನಾವೇನಾರು ಬಂದು ನಿಮ್ದು ಯಾಕಾಯ್ತು ಹಂಗಾಯ್ತು ಹಿಂಗಾಯ್ತು ಅಂತ ಕೇಳ್ತೀವೇನ? ಹೋಗಿ ಸುಮ್ಕ ಬಂದ್ಬಿಟ್ಲಿ ಇಲ್ಲಿ. ಹ್ಞೂ ಮಾತಾಡೋಂಗಿಲ್ಲ, ಜಗಳ ಆಡೋಂಗಿಲ್ಲ, ಬಂದು ಬಂದು ಕೂತ್ಕೋತಾಳ.
ಹ್ಞೂ ಕನಕಯ್ಯ, ಇವಕ್ಕೆಲ್ಲ ಇನ್ನೇನು ಗೇಮೆ? ಊರೂರು ಸುದ್ದಿ ಮಾತಾಡ್ಕೊಳ್ಳೋದು, ಊರೂರು ಸುದ್ದಿ ಆಡೋದು, ಅದನ್ ಬಿಟ್ರೆ ಇನ್ನೇನು? ಯಾರು ತಿಳಿಯುತ್ತೆ ತಿಳ್ಕಿಲ್ವ? ಯಾರ ಮನೆ ಮುಂದೆ ಯಾರು ಜಗಳ ನಡೀತಿರ್ಲಿ, ಇವರಿಬ್ರು ಮಾತ್ರ ಈ ಪಾತಿ ಮನವ ಈಕಿನವ ಏನ್ ಎಂಟ್ರಿ ಕೊಟ್ಬಿಟ್ಟಿರ್ತಾರೆ ಕಣ.
ಅರೆ ಗೌಡದು ನಿಮ್ದಕ್ಕೆ ನೋಡಿದ್ರೆ ನಮ್ದಕ್ಕೆ ನಗುಕ್ಕೆ ಬರುತ್ತೆ, ನಿಮ್ದಕ್ಕೆ ಗೊತ್ತಾಗಲ್ಲ. ನಮ್ದಕ್ಕೆ ಏನು ಹೋಗ್ತಾ ಇರ್ಬೇಕಾದ್ರೆ ನಿಮ್ದಕ್ಕೆ ಜಗಳದ್ದು ಮಾಡ್ತೀರಾ, ನಮ್ದಕ್ಕೆ ನಿಂತ್ಕೊಂಡು ನೋಡಿದ್ರಾಗೆ ಏನ್ಗೆ ತಪ್ಪಿದೆ? ನಿಮ್ದಕ್ಕೆ ಈ ತರದ್ದು ಮಾತಾಡಬಾರ್ದು ಗೌಡದು. ಅದಕ್ಕೆ ನೋಡಿ ನಿಮ್ದಕ್ಕೆ ಹತ್ತು ವರ್ಷ ಜೈಲ್ದು ಆಗಿದ್ದು ನಿಮ್ಗೆ.
ಓ ಈತ ಹತ್ತು ವರ್ಷ ಬೇರೆ ಜೈಲಕ್ಕೆ ಹೋಗಿದ್ ಬಂದಿದ್ದಾನಮ್ಮ, ನಂಗೆ ಗೊತ್ತೇ ಇದ್ದಿಲ್ಲ ನೋಡು. ಈತ ಹತ್ತು ವರ್ಷ ಜೈಲಕ್ಕೆ ಹೋಗಿರೋದು ಗೊತ್ತಿಲ್ಲ, ಬಿಟ್ಟಿರೋದು ಗೊತ್ತಿಲ್ಲ. ಇಂಥವ್ನಿಗೆ ಹೋಗಿ ಹೋಗಿ ಆ ನನ್ನ ತಂಗಿ ಗಂಡ ಮದುವೆ ಮಾಡ್ಕೊಡ್ತೀನಿ ಅಂದ್ರು ಅವ್ರ ಮಗಳನ್ನ. ಯಪ್ಪೋ ಇದು ಭಾರಿ ಅನ್ಯಾಯ ಬಿಡು. ಹ್ಞೂ ಹೆಣ್ಮಕ್ಳಿಗೆ ಯಾರಿಗೂ ಇಂಥ ಅನ್ಯಾಯ ಆಗಬಾರ್ದು. ಇವನು ಈ ಥರ ಮಾಡ್ತಾನ ಬಿಡ್ತಾನ ಅಂತ ಗೊತ್ತಿದ್ರ ಇಂಥ ನನ್ನ ಮಕ್ಳನ್ನ ಈ ರೆಡ್ಡಿ ಹೆಂಗ್ ಕತ್ರಿಸಾಕ್ ಕೊಡುವ ಗೊತ್ತಾ? ಹ್ಞೂ ಕತ್ರಿಸಾಕ್ ಬಿಡ್ತಿ ಕಣ, ಕತ್ರಿಸಾಕ್ ಬಿಡಕ್ಕ ನಾವು ಕುರಿ ಕಾ ಆಡು ಅದು ಇದು ಅಲ್ಲ, ಅದಕ್ಕೆ ಕತ್ರಿಸಾಕ್ ಬಿಡ್ತಿ. ಹಾ ಕೋಳಿ ಎಲ್ಲ ನಾವು ಅದಕ್ಕೆ ಕತ್ರಿಸ್ತೀಯಲ್ಲ ನೀನು, ಹೆಂಗ್ ಹೇಳ್ತೀನಿ ನೋಡು, ಕತ್ರಿಸ್ತೀನಿ ಬಿಡ್ತೀನಿ ಅಂತೇಳಿ ಬಂದು ನೋಡಯ್ಯ, ಬಂದ್ಬಿಟ್ಟು ನೋಡು. ಈ ಗೌಡ ಗೌಡ ಏನು ಅಂತ ತೋರಿಸ್ತೀನಿ.
ಅರೆ ಅವರು ರೆಡ್ಡಿದು ಅಂತ ಇಟ್ಕೊಂಡಿದ್ದಾರೆ, ರೆಡ್ಡಿದು ಕೈಗೆ ಇಟ್ಬಿಟ್ರೆ ನಿಮ್ದಕ್ಕೆ ಬಟ್ಟೆದ ಮೇಲೆ ನಿಮ್ದಕ್ಕೆ ಯಾರಾದ್ರು ಶಿವದು ಅಂತ ಹೋಗ್ಬಿಡ್ತೀರಾ. ಹುಷಾರ್ದು ಗೌಡದ್ದು. ನಿಮ್ದಕ್ಕೆ ಈ ತರದ್ದು ಮಾತಾಡ್ಬಿಟ್ಟು ಯಾಕೆ ನಾಯ್ದು ಹೊಡ್ಸ್ಕೊಂಡಾಗೆ ಹೊಡ್ಸ್ಕೊತೀರಾ? ನಿಮ್ದಕ್ಕೆ ಅಷ್ಟೊಂದು ಆಸೆಗೆ ಇದ್ದೆ ಅವ್ರದ್ದು ಕೈಲಿ ಹೊಡ್ಸ್ಕೊಳಕ್ಕೆ.
ಹೌದಲ್ವಾ, ಇವ್ನು ನೋಡಿದ್ರೆ ರೆಡ್ಡಿ ಅಂತ ಇಟ್ಕೊಂಡು ನಿಮ್ಮ ಮೂಲಕ ಕೊದ್ಗಿದ್ಬಿಟ್ರೆ ಏನಪ್ಪ ಮಾಡುದು? ಇವನಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ಇವ್ನು ನೋಡಿದ್ರೆ ಹಿಂಗ್ ಅಡಕತ್ತಾನ, ಏನ್ ಮಾಡ್ಲಿ ಏನ್ ಮಾಡ್ಲಿ ಹೆಂಗ್ ತಪ್ಪಿಸ್ಕೊಳ್ಳಿ ಇವನ್ ಕಡೆಯಿಂದ? ನಾನು ನೋಡಿದ್ರೆ ಹುಡುಗಿನ ಮದುವೆ ಆಗ್ಬೇಕಂತ ಅನ್ಕೊಂಡಿನಿ, ಊರಾಗೆಲ್ಲ ಅವಳು ಬೇರೆ ಒಟ್ಟೋದ್ಲು ದೇವಿ. ಈಗ ತನೂ ಮದುವೆ ಆಗಿಲ್ಲ ಅಂದ್ರೆ ಊರ್ ಮಂದಿ ನನ್ನ ಆಡ್ಕೊಂಡಾಗಿತ್ತಾರ. ಹೆಂಗಲ್ಲಿ ಹೆಂಗ್ ಮದುವೆ ಅಲ್ಲಿ ಆ ಹುಡುಗಿನ?
ಅಲ್ಲ ನನ್ನ ತಮ್ಮನ ಪರವಾಗಿ ಹೋಗಿ ನಾನು ಮೂಲಗ ಕೊದಿಸ್ಕೊಂಬಕ? ಅಯ್ಯೋ ಭಗವಂತ, ಇದೇನಪ್ಪ ಬಂದಿರೋದು? ನನ್ನ ಹೆಣ್ಮಕ್ಳು ಕೊಡುವಂತ ಏನಾರು ಇವ್ನು ಕೇಳ್ಬಿಟ್ರೆ ನನ್ನ ಹೆಣ್ಮಕ್ಳನ್ನ ನಾನು ಇವನ್ಗ ಮಾಡ್ಕೊಡೋದು ಈ ಮುದಿಯತಂಗ ನನ್ನ ಹೆಣ್ಮಕ್ಳು ಜೀವನನೇ ಹಾಳು ಮಾಡ್ದಂಗೆ ಆಗ್ಬಿಡುತ್ತೆ. ಏನಪ್ಪ ಮಾಡೋದು ನಾನು? ನೋಡೋಣ, ಹೋಗಿ ನಿಮ್ಮ ಇವ್ರ ಜೊತೆ ನಿನ್ನ ತಂಗಿ ಜೊತೆ ಮಾತಾಡ್ಕೋಬೇಕು. ಅದನ್ನ ಬಿಟ್ಟು ಇಲ್ಲಿ ಬಂದು ಮಾತಾಡೋದಲ್ಲ. ಹೋಗಿ ನಿನ್ನ ತಂಗಿ ನಿನ್ನ ತಂಗಿ ಕೊಂಡ ಜೊತೆ ಮಾತಾಡ್ರಿ. ಹ್ಞೂ ನಾವು ಬರ್ತೀವಿ ನಡೀರಿ, ಮನೆ ಹತ್ರ ಕುಂತು ಮಾತಾಡುವಂತೆ. ಅದನ್ನ ಬಿಟ್ಟು ಇಲ್ಲಿ ಬಂದು ಜಗಳ ಪಗ್ಲ ಆಡಕ್ಕೆ ಹೋಗ್ಬೇಡ್ರಿ. ಹ್ಞೂ ನಮ್ದು ಮರ್ಯಾದ ಮರ್ಯಾದಸ್ರು ಮನೆ ಇದು.
ಏ ಯಾರು ಯಾರು ಗಣ್ಣ ಯಾರು ತಮ್ಮ? ಓ ಸರ್ ಅಂತ ಕರಿ, ಇಲ್ಲ ಅಂದ್ರೆ ತಮ್ಮ ಅಂತ ಕರಿ. ಅದನ್ನ ಬಿಟ್ಟು ಅಣ್ಣ ಪಣ್ಣ ಅಂದಿ ಅಂದ್ರೆ ಎತ್ತಿ ಯಾಕರ್ ಮೇಲೆ ಹೋಗ್ಬಿಡ್ತೀನಿ. ಹ್ಞೂ ನೀನು ನಿಮ್ಮ ತಮ್ಮನಿ ಒಳ್ಳೆ ಮುದಿಯ ತಗೊಂಡಂಗೆ ಕಾಣ್ತೀರಿ, ಅವನಂಗೆ ಏನಾರು ಕಾಣ್ತಾವೇನ ನಾನು? ನೋಡು ಇನ್ನ ಎಷ್ಟು ಸ್ಮಾರ್ಟ್ ಆಗದೀನಿ ನಾನು. ಹ್ಞೂ ಹೋಗಿ ಹೋಗಿ ನೀನು ನನ್ನ ಅಣ್ಣ ಅಂತ ಕರಿತೀಯೇನಾ?
ಅರೆ ಲಕ್ಷ್ಮಿದು ಅಕ್ಕ, ಇದು ಸ್ವಲ್ಪ ಎಂಟರ್ಟೈನ್ಮೆಂಟ್ಗೆ ಆಗಿದ್ದ ಜಗಳದ್ದು ಸೂಪರ್ಗೆ ನಡೀತಾ ಇದೆ ನೋಡಿ ಲಕ್ಷ್ಮಿದು ಅಕ್ಕ. ಇದು ಎಂಟರ್ಟೈನ್ಮೆಂಟ್ಗೆ ಸೂಪರ್ಗೆ ಆಗಿದೆ ಜಗಳ. ನಮ್ದಕ್ಕೆ ಇಂಥದ್ದು ಎಂಟರ್ಟೈನ್ಮೆಂಟ್ಗೆ ನೋಡಕ್ಕೆ ತುಂಬಾಗೆ ಖುಷಿಗೆ ಆಗ್ಬಿಡುತ್ತೆ ಲಕ್ಷ್ಮಿದು ಅಕ್ಕ. ನೋಡು ಮೈರಮಿ, ಕ್ಲೈಮ್ಯಾಕ್ಸ್ ಏನಾದದು ಬಿಟ್ಟದು ಅಂತೇಳಿ. ಹ್ಞೂ, ದೊಡ್ಡ ದೊಡ್ಡ ಜಗಳ ಮಾಡಕತ್ತಾರೆ. ಇಲ್ಲೇನೋ ನಡ್ದೈತಿ. ಗೌಡ ಗೌಡ ಊರ್ ಗೌಡ. ಹ್ಮ್, ಇನ್ನಿವತ್ತು ಮಹಾರಾಜ ಆಗ್ತಾರೆ ಇರು. ಬಂದವನ ರೆಡ್ಡಿ ರೆಡ್ಡಿ ಜಯಮ್ಮನ್ ನನ್ನ ರೆಡ್ಡಿ ರೆಡ್ಡಿ. ಇವತ್ತು ಗೌಡನ್ ಕತೆ ಅದೋ ಕತೆ.
ನೀವು ಯಾರ್ರೀ ನೀವು ಯಾರ್ರೀ ನಮ್ಮ ಮಾವಂಗೆ ಮಾತಾಡಕ್ ಬಂದಿರೋದು? ಹ್ಞೂ, ಇಂಥವೆಲ್ಲ ಮಾತಾಡ್ಬೇಡ್ರಿ, ಬೇಸ್ ಬೇಳಕತ್ತಾನೆ ಕೇಳ್ರಿ. ಹ್ಞೂ, ನಮ್ಮ ಅಮ್ಮಂಗುವೆ ನಮ್ಮ ಮಾವಂಗೂ ಮಾತಾಡಿರಿ ಅಂದ್ರೆ ನಿಮ್ಮ ಜೊತೆ ಜಗಳಕ್ಕೆ ಬೀಳ್ಬೇಕಾಗುತ್ತೆ. ಓ, ಇಂಥವೆಲ್ಲ ಮಾತಾಡಕ್ ಹೋಗ್ಬಾರ್ದು. ಹ್ಞೂ, ನಮ್ಮಮ್ಮ ನಿಮಗೆ ನೀವೆಲ್ಲ ಪ್ಯಾಂಟು ಶರ್ಟ್ ಹಾಕೊಂಡು ರೆಡಿ ಆಗಿದ್ದೀರಿ, ಅದಕ್ಕೆ ನಮ್ಮಮ್ಮ ನಿಮ್ಗೆ ಹಾಕು ಕಾಣಿಸ್ತಾಳೆ. ನಮ್ಮಮ್ಮನ ನಿಮ್ಮಂಗೆ ರೆಡಿ ಆದ್ರೆ ತಂಗಿ ಹಂಗೆ ಕಾಣಿಸೋದು.
ಏಯ್ ಚೋಟ್ ಮನ್ಷಿಕಾಯಿ, ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಸರಿ. ಹಂಗ ನೋಡಿ, ನೀನೇ ನಿಮ್ಮ ಅವನು ಮದುವೆ ಆಗು. ಏ ಮಾಡ್ಕೊಳ್ಳ, ಓ ಏನೋ ಗೌಡ ಅನ್ಸ್ಕೊಂಡಿರೋನೆ, ಮಾಡ್ಕೊ ಮಂಚೆ ಗೌಡ ನೀನೇ ಮಾಡ್ಕ. ಹ್ಞೂ, ಅವಳನ್ನ ನೀನೇ ಮದುವೆ ಮಾಡ್ಕೊ, ಒಳ್ಳೇದಲ್ಲಿ ನಿನ್ಗೆ. ಹ್ಞೂ, ಅದನ್ ಬಿಟ್ಟು ನನ್ನ ತಂಗಿ ಮಗಳು ವಿಚಾರಕ್ಕೆ ಏನಾರು ಬಂದಿರಿ, ಪರಿಣಾಮ ನೆಟ್ಟಿಗಿರಕಿಲ್ಲ, ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಏ ಕಂಡೇನಿ ಹೋಗಯ್ಯ. ಹ್ಞೂ, ಹೋಗಿ ನಿನ್ನ ತಂಗಿ ತಂಗಿ ಗಂಡನ ಜೊತೆ ಮಾತಾಡೋಗು. ಅದನ್ ಬಿಟ್ಟು ಇಲ್ಲಿ ಬಂದು ಕೆಮ್ಮುದ್ರೆ ನಾವೇನು ಮಾತು ಕಿತ್ತಾಡಕ್ಕಿಲ್ಲ. ಹೋಗು. ಓ, ಬಂದ್ಬಿಡ್ತಾಳೆ ನಮ್ಮ ಮನೆ ತಕ್ಕಿಲ್ಲ ಬೊಗ್ಳಕ. ನಿನ್ ಬೊಗ್ಳಿದ್ದೆಲ್ಲ ಮಾತಾಡ್ಕೊಂಡು ಕುತ್ಕೊಳಕ ಇಲ್ಲಿ ಯಾರಿಗೂ ಪುರ್ಸೊತ್ತಿಲ್ಲ, ಟೈಮು ಇಲ್ಲ. ಹೋಗ್ತಿರ್ಬೋದು ನಿಮ್ಮ ಮನೆ ತಕ.
ಫಸ್ಟ್ ಫಸ್ಟ್ ನನ್ನ ತಂಗಿ ಗಂಡಂಗದ, ಆಮ್ಯಾಗ ನಿಮ್ಗೆಲ್ಲ ಅದ. ಹ್ಞೂ, ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ಫಸ್ಟು. ಅಲ್ಲಿ ಐತಿ ಜಯಮ್ಮನ ಮನೆ ಯಾಕೆ ಹೋಯ್ತೀನಿ, ಅವ್ನಿಗೆ ಅವ್ನಿಗೆ ಗ್ರಾಚಾರ ಬಿಡಿಸ್ತೀನಿ ಒಂಚೂರು.
ಅಬ್ಬಬ್ಬಬ್ಬ, ನೋಡ್ದ ಏಟು ದಿಮಾಕೈತಿ ಇವ್ನ್ಗ. ನಮ್ಮೂರಕ್ಕೆ ಬಂದು ನಮಗೆ ಬೈದೈತಲ್ಲ, ನಮ್ಮ ಮಟ್ಟಿ ಪಕ್ಕ ತಕ್ಕಿ ಊರ್ ಮಂದಿ ಎಲ್ಲ ನೋಡ್ಕೊಂಡು ಅಗಿತಾರ. ಇವತ್ತೈತೆ ಇರು, ಅವ್ನಿಗೋಗಿ ಗ್ರಾಚಾರ ಬಿಡಿಸ್ತೀನಿ. ಓ, ಏನ್ ಅನ್ಕೊಂಬಿಟ್ಟವ್ರೆ? ಸೂರಜಪ್ಪನ್ ತಕ ಹೋದ್ರ ಇವತ್ತೈತಿ ಸೂರಜಪ್ಪಂಗುವ ಮತ್ತೆ ಸಿದ್ದಣ್ಣಂಗುವ ಹೇಳಿ ಮಾಡಿಸ್ತೀನಿ ಒಂಚೂರು ಇವನ್ಗ. ಇವನ್ ನಟ್ಟಿ ತಕೋಬಾರ್ದು, ಆ ಥರ ಫೋನ್ ಹಚ್ಚಿ ಹೇಳಿಲ್ಲ ಅಂದ್ರೆ ನನ್ನ ಹೆಸರು ನನ್ನ ಹೆಸರು ವೀಣಾನೇ ಅಲ್ಲ.
ಹ್ಞೂ, ನಾನೇ ಬದಲಾಯಿಸ್ತೀನಿ ಸೂರ್ಪಣಕ್ಕಿ ಅಂತೇಳಿ. ಚೆನ್ನಾಗಿರುತ್ತೆ ಕಣಕ್ಕ. ನಿನ್ಗೆ ವೀಣಾ ಅಂತ ಚಂದಿಲ್ಲ. ನಾನು ಅವಾಗ ಅವಾಗ ಅನ್ಕೊಂತಿರ್ತೀನಿ, ನಿಂಗೆ ಸೂರ್ಪಣಕ್ಕಿ ಅಂತಾನೆ ಇಡಬೇಕು, ವೀಣಾ ಅಂತ ಇಡಕ್ಕ ಹೋಗ್ಬಾರ್ದು ನೋಡು.
ಹೌದು ಕಣೆ, ನಂಗೆ ಸೂರ್ಪನಕ್ಕಿ ಅಂತ ಇಡ್ತಾರೆ, ನಿಂಗೆ ಸುಭದ್ರೆ ಅಂತ ಇಡ್ತಾರೆ. ಹೋಗು. ಹ್ಞೂ, ಇಲ್ದರದೆಲ್ಲ ಆಡಕ್ಕೆ ಹೋಗ್ಬೇಡ. ನಾಟಕ ಮಾಡಕ್ಕೆ ಇಡಿ ಅಂದ್ರೆ ನಿಂಗೆ ರಾಕ್ಷಸಿ ಅಂತ ಇಡೋದು. ನಿನ್ನ ಬೆನ್ನತ್ ಬೇತಾಳ ರಾಕ್ಷಸಿ ಇದ್ದಂಗ ನೀನು. ಅದನ್ ಬಿಟ್ಟು ನನ್ನದೆಲ್ಲ ಏನು ಹೇಳಪ್ಪತ್ತಿ? ಇವಾಗಲೇ ಸುಮ್ಕ. ಓಹೋ, ಬಂದ್ಬಿಡ್ತಾಳೆ ಇಲ್ಲಿ ಮಾತಾಡ್ಕ ಮಾತಾಡ್ಕ ನಿಂತ್ಕೊಳಕ. ಮಂದಿ ಮನೆದು ಏನು ಜಗಳ ನಡೆಯುತ್ತೆ, ಏನು ಬಿಡುತ್ತೆ, ನಿನ್ ಕಡಕ ಬೇಕ ಬೈದ್ ಬಿಡ್ತಾವಲ್ಲ. ಹಾಂ, ಪಾತಿ ಅಲ್ಗಿಲ್ ಮುರ್ದದ, ಹೋಗು.
ಅರೆ ಊರ್ದು ಗೌಡ್ತಿ, ಊರ್ದು ಗೌಡ್ದು, ಅಣ್ಣದು ತಂಗಿದು ನಿಮ್ದಕ್ಕೆ ಯಾರ್ದು ಗೊತ್ತಿಲ್ಲ, ಅಕ್ಕದು ತಮ್ಮದು. ಹಾ, ಅಕ್ಕದು ತಂಗಿದ್ದು ನಿಮ್ದಕ್ಕೆ ಗೊತ್ತಿಲ್ಲ. ನಮ್ದಕ್ಕೆ ಏನೇನ್ಗೋ ಬಾಯಿಗೆ ಬರ್ತಾ ಇದೆ ನೋಡಿ. ನಿಮ್ದಕ್ಕೆ ತಮ್ಮದು ಮದುವೆದು ಕ್ಯಾನ್ಸಲ್ಗೆ ಆಗ್ಬಿಡುತ್ತೆ ಇದನ್ನು. ನಿಮ್ದಕ್ಕೆ ಮಗಳದ್ದು ಕೊಡಕ್ಕೆ ರೆಡಿಗೆ ನಿಂತ್ಕೊಬಿಡಿ.
ಏನೋ ನಾನು ನನ್ನ ಮಗಳನ್ನ ಕೊಡ್ಬೇಕೆ? ನನ್ನ ತಮ್ಮ ಇಂಥ ರೌಡಿ ನನ್ನ ಮಗು ನಾನು ನನ್ನ ಮಗಳನ್ನ ಕೊಡ್ಬೇಕೆ? ಇದೇನಪ್ಪ ಇದು? ಸುತ್ತಿ ಬಳಸಿ ಸುತ್ತಿ ಬಳಸಿ ನನ್ನ ತಕ ಬಂತಲ್ಲಪ್ಪ ಇದು, ಎಂತ ಕತೆಯಪ್ಪ ಇದು? ಆ ನಾನು ನಮ್ಮ ಮಾವನ ಮದುವೆ ಆಗ್ಬೇಕೆ ಈ ಮುದಿಯತ್ತನ? ನಾನು ಆಗಕ್ಕಿಲ್ಲ ಕಣಪ್ಪ. ಬೇಕಾರ ಪಿಂಕಿನೇ ಕೊಟ್ಕೊಳ್ಳಿ. ಈ ನೇಹ ಯಾವತ್ತೂ ಆಗಕ್ಕಿಲ್ಲ. ಈ ನೇಹ ಯಾವತ್ತೂ ಲಕ್ಷ್ಮಿ ಮನೆ ಸಸಿಯೇ. ಹ್ಞೂ, ನನಗೆ ಕಂಠೀರವ ಅಂದ್ರೆ ಇಷ್ಟ. ಅವನ್ನೇ ಮದುವೆ ಆಗೋದು ನನಗೆ ನಮ್ಮ ಮಾವ ಇಷ್ಟ ಇಲ್ಲಕಪ್ಪ, ನಂಗೆ ಇವನು ಬೇಡ.
ನೋಡಿದ್ರಲ್ಲ ವೀಕ್ಷಕರೇ, ಮಂದಿ ಮನೆ ಹೆಣ್ಮಕ್ಳು ನಾಳೆ ಮಾಡಕ್ ನಿಂತಿರ್ತಾರೆ. ಅದೇ ತನ್ನ ಮನೆ ಹೆಣ್ಮಕ್ಳನ್ನ ಕೊಡು ಅಂದ್ರೆ ಒಳಗಿಂದ ಸಂಕಟ ಬರುತ್ತೆ. ಇಷ್ಟೇ ಜೀವನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.